ಜನಸಂಖ್ಯೆ ಬಂದ ಹನ್ನೆರಡನೇ ತಾರೀಕಿನ ಇದರ ಬರಬೇಕು ಹನ್ನೊಂದು ಗಂಟೆಗೆ ಸರ್ಕಾರ ಈಗಾಗಲೇ ಬೌದ್ಧೆಯವರು ಅವರು ಹೇಳಿರುವ ಹಾಗೆ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ರವರು ಈಗಾಗಲೇ ಒಳ ಒಂದು ಆಯೋಗದ ಮುಖಾಂತರ ವರದಿಯನ್ನು ಸಲ್ಲಿಸಿದ್ದಾರೆ ಆ ವರದಿಯಲ್ಲಿ ಮತ್ತೊಮ್ಮೆ ಹೊಲೆಯ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಮಾಡಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ ಅದ್ರ ಹಿಂದೆ ಉದ್ದೇಶಪೂರ್ವಕವಾಗಿರತಕ್ಕಂಥ ಹುನ್ನಾರ ಇದೆ ಅನ್ನೋದು ಸಹ ಎದ್ದು ಕಾಣ್ತಾ ಇದೆ ಯಾಕಂತಂದರೆ ಎಡಗೈ ಸಂಬಂಧಿತ ಅಥವಾ ಮಾದಿಗ ಸಂಬಂಧಿತ ಜಾತಿಗಳನ್ನು ಇಪ್ಪತ್ತೇಳು ಲಕ್ಷ ಜನಸಂಖ್ಯೆಯನ್ನು ಹೇಳಲಾಗಿದೆ ಬಲಗೈ ಸಂಬಂಧಿತ ಜಾತಿಗಳಿಗೆ ಇಪ್ಪತ್ನಾಲ್ಕು ಲಕ್ಷ ಅಂತ ಹೇಳಲಾಗಿದೆ ಈಗಾಗಲೇ ನಾವು ಬೆಂಗಳೂರಿನಲ್ಲಿ ಮಾನ್ಯ ನಾಗಮೋಹನ್ ದಾಸ್ರವರಿಗೆ ಒಂದು ಸಭೆಯನ್ನು ಕರೆದು ಆ ಸಭೆಯ ಮುಖಾಂತರ ನಾವು ಸುಮಾರು ನಲ್ವತ್ತೊಂಬತ್ತು ಸಮಾನಾಂತರ ಜಾತಿಗಳು ಹೊಲೆ ಸಂಬಂಧಿತ ಸಮಾನಾಂತರ ಜಾತಿಗಳಿವೆ ಆ ಎಲ್ಲ ಜಾತಿಗಳು ಒಂದೇ ಸಂಸ್ಕೃತಿಯನ್ನು ಹೊಂದಿವೆ ಮದುವೆ ಮಾಡಿಕೊಳ್ಳೋದು ಕೊಡುಕೊಳ್ಳುವಿಕೆ ಮತ್ತು ಎಲ್ಲರ ಸಂಸ್ಕೃತಿ ಒಂದೇ ಇದೆ ಹಾಗಾಗಿ ಈ ನಲ್ವತ್ತೊಂಬತ್ತು ಜಾತಿಗಳನ್ನು ಒಂದೇ ಗುಂಪಿಗೆ ಸೇರಿಸಿ ನಮಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ಹೇಳಿದಾಗೂ ಸಹಿತ ಇವತ್ತು ಬಿಡುಗಡೆ ಆಗಿರತಕ್ಕಂಥ ಈ ವರದಿಯಲ್ಲಿ ಮತ್ತೊಂದು ಸಲ ಹೊಲೆಯ ಸಂಬಂಧಿತ ಜಾತಿಗಳನ್ನು ಬೇರೆ ಬೇರೆ ಒಂದು ಎ ಬಿ ಸಿ ಡಿ ಏನು ಮಾಡಿದ್ದಾರೆ ಅದರಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಇಟ್ಟು ಒಡಕನ್ನು ಉಂಟು ಮಾಡ್ತಾ ಇದ್ದಾರೆ ಇದು ನಾವು ಉಗ್ರವಾಗಿ ಖಂಡಿಸ್ತೇವೆ ಉದಾಹರಣೆಗೆ ಛಲುವಾದಿ ಅಂತಕ್ಕಂಥ ಒಂದು ಉಪಜಾತಿ ಏನಿದೆ ಅದು ನಮ್ಮ ಬಲಗೈ ಸೇರಿರ್ತಕ್ಕಂಥ ಜಾತಿ ಅದು ಸುಮಾರು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇದೆ ಆ ಜನಸಂಖ್ಯೆಯನ್ನು ಬಲಗೈ ಸಮುದಾಯಕ್ಕೆ ಸೇರಿಸಿದ್ದೆ ಆದರೆ ಅದು ಕರ್ನಾಟಕದಲ್ಲಿ ಹೆಚ್ಚಿನದಾಗ್ತದೆ ಆದರೆ ಇವರಿಗೆ ಉದ್ದೇಶಪೂರ್ವಕವಾಗಿ ಸಂವಿಧಾನಾತ್ಮಕವಾಗಿ ಏನು ನ್ಯಾಯ ಸಿಗಬೇಕು ಅದರಿಂದ ವಂಚಿತರನ್ನಾಗಿ ಮಾಡುವುದಕ್ಕಾಗಿ ಇಂಥ ಹುನ್ನಾರ ಪದೇ ಪದೇ ನಮ್ಮ ವಿರುದ್ಧವಾಗಿ ನಡೀತಾ ಇರೋದು ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅದಕ್ಕೆ ಮುಖ್ಯ ಕಾರಣ ನಾವು ದೊಡ್ಡ ಮನಸ್ಸು ಮಾಡಿ ಎಲ್ಲರಿಗೂ ನ್ಯಾಯ ಸಿಗಲಿ ಅಂತಕ್ಕಂಥ ಒಂದು ದೊಡ್ಡ ಮನಸ್ಸಿನಿಂದ ಯಾರೇ ಹೋರಾಟ ಮಾಡಿದ್ರು ಸಹಿತ ಅದಕ್ಕೆ ವಿರೋಧವನ್ನ ಮಾಡದೆ ನಾವು ಸುಮ್ಮನೆ ಕೂತಿರೋದು ಇದಕ್ಕೆ ಕಾರಣವಾಗಿದೆ ಆದರೆ ಇವತ್ತು ನಾವು ರಸ್ತೆಗಿಳಿಬೇಕಾಗಿದೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗಿದೆ ಯಾರಿಗೂ ಸಹ ಅನ್ಯಾಯ ಆಗೋದು ಬೇಡ ಆದರೆ ನಮಗೆ ಅನ್ಯಾಯ ಆಗೋದು ಸಹ ನಾವು ಸಹನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಈ ರಾಜ್ಯದಲ್ಲಿ ಬಲಗೈ ಪಂಗಡಕ್ಕೆ ಸೇರಿರುವ ಜನಸಂಖ್ಯೆ ಹೆಚ್ಚಿನದಾಗಿದೆ ಅದಕ್ಕಾಗಿ ಇನ್ನೂ ಸಹ ಸಮಯಾವಕಾಶ ತೆಗೆದುಕೊಂಡು ನೀವು ವೈಜ್ಞಾನಿಕವಾಗಿ ಅದರ ಸಮೀಕ್ಷೆಯನ್ನ ಮರು ಸಮೀಕ್ಷೆ ಮಾಡಿಸಿ ಬಲಗೈ ಸಮುದಾಯಕ್ಕೆ ಸೇರಿರತಕ್ಕಂಥ ಎಲ್ಲ ಜಾತಿಗಳನ್ನು ಒಂದು ಕಡೆ ಸೇರಿಸಿ ಜನಸಂಖ್ಯೆಯನ್ನ ನಿರ್ದಿಷ್ಟ ಮಾಡಿ ಅದರ ಪ್ರಕಾರ ನಮಗೆ ನ್ಯಾಯವನ್ನು ಒದಗಿಸ್ಕೊಡಬೇಕು ಅಂದಾಗ ಮಾತ್ರ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ನಾವು ಒಪ್ಪಿಗೆಯನ್ನು ಕೊಡ್ತೇವೆ ಇಲ್ಲ ಅಂತಂದ್ರೆ ನಾವು ರಸ್ತೆಗೆ ಇಳಿದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕಾಗಿದೆ ಸರ್ಕಾರಕ್ಕೆ ದೊಡ್ಡ ಒಂದು ಚುರುಕನ್ನು ಮುಟ್ಟಿಸಬೇಕಾಗಿದೆ ಆ ಒಂದು ಕೆಲಸವನ್ನ ಮಾಡೋದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕಿಗೆ ಮುಂಜಾನೆ ಹನ್ನೊಂದು ಗಂಟೆಗೆ ಒಂದು ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ ಇದು ಯಾರ ನಾಯಕತ್ವದಲ್ಲೂ ಅಲ್ಲ ಯಾರ ಪ್ರತಿಷ್ಠೆಯನ್ನ ದೊಡ್ಡದು ಮಾಡೋದಕ್ಕೂ ಅಲ್ಲ ಸಮಾಜದ ಮೇಲೆ ಆಗ್ತಕ್ಕಂತ ಅನ್ಯಾಯವನ್ನ ಪ್ರತಿರೋಧಿಸಿದ ಪ್ರತಿರೋಧಿಸುವುದಕ್ಕಾಗಿ ಹಾಗಾಗಿ ಇದು ಸಾಮೂಹಿಕ ನಾಯಕತ್ವದಲ್ಲಿ ಈ ಒಂದು ದೊಡ್ಡ ಸಮಾವೇಶ ರೂಪುಗೊಳ್ತಾ ಇದೆ ಅದಕ್ಕಾಗಿ ಯಾರು ಅನ್ಯತಾ ಭಾವಿಸದೆ ಈ ಒಂದು ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕಾಗಿ ಯಾರು ವಾಹನಗಳನ್ನ ಕೊಡೋದಿಲ್ಲ ನಿಮ್ಗೆ ಯಾವುದೇ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡೋದಿಲ್ಲ ಇದು ನಮ್ಮ ನಿಮ್ಮೆಲ್ಲರ ಮುಂಬರುವ ನಮ್ಮ ಪೀಳಿಗೆ ಭವಿಷ್ಯದ ಒಂದು ವಿಷಯವಾಗಿರುವುದರಿಂದ ಎಲ್ಲರೂ ಸ್ವ ಇಚ್ಛೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇದನ್ನ ಯಶಸ್ವಿಗೊಳಿಸಬೇಕಾಗಿ ನಾನು ಇಲ್ಲಿ ಎಲ್ಲ ನಾಯಕರ ಒಂದು ಪರವಾಗಿ ಮತ್ತು ಏನು ಹೊಲೆಯ ಸಂಬಂಧಿತ ಜಾತಿಗಳ ಮಹಾ ಒಕ್ಕೂಟ ಇದೆ ಆ ಒಕ್ಕೂಟದ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ ಜೈ ಭೀಮ್ ನಮಗುದಾಯ್ ಏನು ನಾಗಮೋಹನ್ ದಾಸ್ ಅವರ ಏನು ವರದಿಯನ್ನ ಸರ್ಕಾರಕ್ಕೆ ನಾಲ್ಕು ತಾರೀಕಿಯನ್ನು ಸಲ್ಲಿಸಿದಾರ ಆ ವರದಿಯಲ್ಲಿ ನಿಜವಾಗ್ಲೂ ಏನದಂದರೆ ನಮ್ಮ ಬಲಗೈ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಿ ನಾವು ನೋಡ್ತೀವಿ ಆ ವರದಿಯಲ್ಲಿ ನಿಜವಾಗ್ಲೂ ಏನದಂದರೆ ಸಮಾನವಾಗಿ ಅಂದರೆ ನಮ್ಮ ಪರವಾಗಿ ಒಂದು ವರದಿ ಕೊಡ್ತಾರಂತ ಕೇಳಿ ಹೇಳಿ ಅವಾಗ ನಿರೀಕ್ಷೆ ಇತ್ತು ಆದರೂ ಕೂಡ ಏನದಂದರೆ ಒಂದು ದಬಾವಕ್ಕೆ ಒಂದು ಹೋರಾಟಕ್ಕೆ ನಾವು ಯಾಕಂತಂದರೆ ನಾವು ಹೋರಾಟ ಮಾಡಕ್ಕೆ ಹೋಗಿಲ್ಲ ಯಾಕಂತಂದರೆ ನಾವೆಲ್ಲ ಜಾತಿ ಜನರನ್ನು ಸರಿ ಸಮಾನನ ತೆಗೆದುಕೊಂಡು ಕಸಿ ಹೋಗಬೇಕು ನಾವು ಯಾವುದೋ ಒಂದು ಜಾತಿ ವಿರೋಧವಾಗಿ ನಾವು ಈಗ ತಿಂತ ಏನು ಹೋರಾಟ ಮಾಡೋಕ್ಕೆ ಹೋಗಿಲ್ಲ ಇಡೀ ರಾಜ್ಯದಲ್ಲಿ ಆದರೂ ಕೂಡ ಏನಾದಂತಂದರೆ ನಾವು ಹೋರಾಟ ಇಲ್ಲ ಅಂತಂದ್ರೆ ತಿಳ್ಕೊಂಡು ಇವತ್ತೇನಾದ್ರೆ ರಾಜ್ಯ ಸರ್ಕಾರ ಕೂಡ ಏನಾದಂದರೆ ಆಗಂತ ಒಂದು ನಮಗೆ ಕಾಣಿಸ್ತಾ ಇದೆ ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿಂದೇ ಅಂದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿಂದೆ ಈ ಹೋರಾಟ ಅನ್ನ ನಾವು ಹನ್ನೆರಡು ತಾರೀಕೇನು ಅದು ವರದಿಯನ್ನು ಕೂಡಲೇ ರಾಜ್ಯ ಸರ್ಕಾರ ಈಗ ಹದಿನಾರಿಕೇನು ನಿಗದಿ ಮಾಡಿದ್ದಾರೆ ಅಂದ್ರೆ ನಿನ್ನೆ ಒಂದು ಏಳು ತಾರೀಕಿತ್ತು ಮತ್ತೆ ಆ ಹದಿನಾರಿಕನ್ನು ನಿಗದಿ ಮಾಡಿದಾರ ನಾವು ಆ ನಾವು ತಾವು ನಿಗದಿ ಮಾಡಿದ್ದು ಕೂಡ ಕೈ ಬಿಡಬೇಕು ಇಲ್ಲ ಅಂತಂದರೆ ನಾವು ಹನ್ನೆರಡು ತಾರೀಕಂತೂ ಬೀದರ್ಲಿಂದ ಪ್ರಾರಂಭ ಮಾಡಿದ್ವಿ ಹೋರಾಟವನ್ನು ಮತ್ತು ಇಡೀ ರಾಜ್ಯಕ್ಕೆ ಎಲ್ಲ ಕಡೆ ಏನಂದರೆ ನಾವು ಹೋರಾಟ ಮಾಡಿದರೆ ಬಹುಶಃ ಎಲ್ಲೂ ಪೊಲೀಸರು ಕೂಡ ಸಾಕಾಗಲ್ಲ ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದೆ ಆದರೂ ಕೂಡ ನಾವು ರಾಜ್ಯ ಸರ್ಕಾರಕ್ಕೆ ನೀವು ಬೆಂಕಿ ಹಚ್ಚೋ ಕೆಲಸನ ದಯಮಾಡಿ ಮಾಡೋಕೋಗಬಾರ್ದು ಆ ವರದಿ ಏನಿದೆ ತರಾತುರದಲ್ಲಿ ಏನು ವರದಿ ಕೊಟ್ಟಿದ್ದಾರೆ ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡೋ ದಿಕ್ಕಿನಲ್ಲಿ ಒಂದು ಸಮಯದಲ್ಲಿ ಕೂಡ ನೋಡಿದ್ರೆ ಅವ್ರು ಮಾತಾಡೋದು ನೋಡಿದ್ರೆ ಅಲ್ಲೇ ಒಂದು ಅಚ್ಚರಿ ಅನ್ನಿಸ್ತು ಇವರು ನಮ್ಮ ವಿರುದ್ಧವಾಗಿ ವರದಿ ಕೊಡ್ತಾ ಇದ್ದಾರೆ ಅಂತ ಯಾರು ನಾಗಮೋಹನ್ ದಾಸ್ ಅವರು ಹಾಗಾಗಿ ಆ ವರದಿಯನ್ನು ಆ ಥರನೇ ಕೊಟ್ಟಿದ್ದಾರೆ ಒಂದೊಂದು ಜಿಲ್ಲೆದಲ್ಲಿ ನಮ್ಮ ಜನರಿಗೆ ಏನು ನಮ್ಮ ವಲಯ ಸಂಬಂಧಿತ ಜಾತಿಗಳು ಇಡೀ ರಾಜ್ಯದಾಗ ಏನದಂದ್ರೆ ಒಂದು ಹದಿನಾ ಹದಿನೇಳು ಜಾತಿಗಳನ್ನು ಆಗ್ತಾವೆ ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಛಲೋ ಮತ್ತೆ ಮತ್ತು ವಲಯ ಸಂಬಂಧಪಟ್ಟ ಜಾತಿಗಳು ಇನ್ನು ಕೊಡಗು ಕಡೆ ಎಲ್ಲ ಹೋದ್ರೆ ಬೇರೆ ಬೇರೆ ಒಂದು ಇದರಲ್ಲಿ ಕರೆದಿರ್ತಾರೆ ಹಾಗಾಗಿ ಇವು ಎಲ್ಲ ಕಡೆಗಣಿಸಿ ಅವರು ತರಾತುರದಲ್ಲಿ ವರದಿಯನ್ನು ಎದುರುಕೊಂಡು ಏನೋ ದಬಾವ್ಲಿನ ಏನೋ ವರದಿ ಕೊಟ್ಟಿದ್ದಾರೆ ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋದ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಗೊಳಿಸೋ ಸಲುವಾಗಿ ಏನಾದಂತಂದರೆ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳನ್ನು ಸೇರಿಬಿಟ್ಟು ನಾವು ಹನ್ನೆರಡು ತಾರೀಕು ಏನಾದಂದರೆ ಒಂದು ಹೋರಾಟವನ್ನು ನಿಗದಿ ಮಾಡಿದ್ದೀವಿ ಆ ಹೋರಾಟದಲ್ಲಿ ಸಮಸ್ತ ನಮ್ಮ ಜಿಲ್ಲೆಯಲ್ಲ ನಮ್ಮ ಅಣತಂಬರು ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ನಮ್ಮ ಹೆಣ್ಣು ಗಂಡು ಎಲ್ಲ ನಮ್ಮ ಎಲ್ಲರೂ ಏನದಂದ್ರೆ ತಮ್ಮ ಸ್ವಯಂ ಇಚ್ಛೆ ಇಚ್ಛಲಿಂದ ಏನದಂದ್ರೆ ಎಲ್ಲ ಎಕಡೆ ನೋಡಿದ್ರೆ ಕಡೆ ಒಂದು ಜನ ಈ ಜಿಲ್ಲೆಯಲ್ಲಿ ಸೇರ್ಬೇಕಂತ ಕಸಿ ಹೇಳಿ ನಾವು ನಮ್ಮ ಒಂದು ಎಲ್ಲ ನಮ್ಮ ಹಿರಿಯ ಮುಖಂಡರ ಒಂದು ನೇತೃತ್ವದಲ್ಲಿ ಈ ಹೋರಾಟವನ್ನು ನಡೀತಾ ಇದೆ ಹಾಗಾಗಿ ಎಲ್ಲರಿಗೆ ನಾನು ಪುನಃ ಪುನಃ ಏನದಂದ್ರೆ ಇನ್ನೊಮ್ಮೆ ಮನವಿ ಮಾಡಿಕೊಡ್ತಾ ಇದ್ದೀವಿ ತಾವೆಲ್ಲರೂ ಅಂದಿನ ದಿನ ಎಲ್ಲರೂ ಸೇರ್ಬೇಕಾಗಿ ತಮ್ಮಲ್ಲಿ ಮನವಿ ಜೈವಿ ಸಮುದಾಯದವರು ಒಳ ಮೀಸಲಾತಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ರು ಅದರಲ್ಲಿ ಏನು ಸದಾಶಿವ ಆಯೋಗ ಕೊಟ್ಟಿತ್ತು ಅದನ್ನು ಕೂಡ ಅವೈಜ್ಞಾನಿಕವಾದಂಥ ಒಂದು ಆಯೋಗ ರಚನೆ ಆಗಿ ಒಳ ಮೀಸಲಾತಿಗೆ ಒಂದು ವರದಿ ಅದು ತಿರಸ್ಕಾರ ಮಾಡಬೇಕಂತ ನಾವು ಹೋರಾಟ ಮಾಡಿದೆವು ಆದ ನಂತರ ಬಿ ಜೆ ಪಿ ಸರ್ಕಾರ ಬಂದಾಗ ಬೊಂಬೈ ಸರ್ಕಾರ ಬಂದಾಗ ಏನು ಒಳ ಮೀಸಲಾತಿ ಎಸ್ಸಿಗೆ ಹದಿನೈದು ಪರ್ಸೆಂಟು ಎಷ್ಟಿಗೆ ಏಳು ಪರ್ಸೆಂಟ್ ಮಾಡಿ ಒಳ ಮೀಸಲಾತಿ ಮಾಡಿ ಅದರಲ್ಲಿ ಹಲೆಯ ಜಾತಿಗೆ ಒನ್ ಪರ್ಸೆಂಟಿಟ್ಟ ಹಾಕಿದ್ವಿ ಅದನ್ನು ಮತ್ತೆ ನಾವು ಹೋರಾಟ ಮಾಡಿ ಒಂದು ಆಯೋ ಸದಾಶಿವ ಆಯೋಪ್ ಅಂತ ಕೂಡ ಆಯ್ಕೆ ನಾವು ಮನವರಿಕೆ ಮಾಡಬೇಕು ಹಳೆಯ ಸಂಬಂಧಿತ ಜಾತಿಗಳು ಇಂಗ್ಲಿಷ್ ಜಾತಿಗಳು ಕೆಲವಾದಲ್ಲಿ ಇದ್ದಾರೆ ಏಕೆ ಇದ್ದಾರೆ ಆದಿ ಆಂಧ್ರದಲ್ಲಿದ್ದಾರ ಇಂಥ ಎಲ್ಲ ಜಾತಿಗಳು ಒಂದು ಹಳೆಯ ಸಂಬಂಧಪಟ್ಟಂಥ ಜಾತಿಯನ್ನು ಸಿಎಸ್ಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ ಆದರೂ ಕೂಡ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ವಲಯ ಸ್ವಾಮಿ ವಲಯ ಸಮಾಜದ ಏನು ಸ್ವಾಮಿ ಅವರ ಏನು ರಿಪೋರ್ಟ್ನಲ್ಲಿ ವಲಯ ಸಮಾಜದ ಒಂದು ಐದು ಪರ್ಸೆಂಟನ್ನು ಅದು ಸಹ ಅಂತ ನಾವು ಒತ್ತಾಯ ಆದರೂ ಈಗ ಏನು ನಾಗಮೋಹನ್ ದಾಸ್ ಆಯೋಗ ಪೂರ್ತಿ ಗೊತ್ತ ನಮಗೆ ಏನು ಮತ್ತೆ ವಲಿಯಾ ಸಂಬಂಧ ಜಾತಿಗೆ ಏನು ಒಳ ಮೀಸಲಾತಿಯಲ್ಲಿ ಒಂದು ಚಲವಾದಿ ಸಮಾಜ ಇದೆ ಮೂರುವರೆ ಲಕ್ಷ ಛಲುವಾದಿ ಅವರಿಗೆ ಒನ್ ಪರ್ಸೆಂಟಲ್ಲಿ ಹಾಕ್ಯಾರ ಉಳಿದ ಏಕೆ ಏ ಸರ್ವೆ ಬರೋಬರಾಗಿಲ್ಲ ಅವರಿಗೆ ಏಕೆ ಏಡಿ ಹಂಗೆ ಇಟ್ಟಿದ್ದಾರೆ ಆ ರೀತಿ ಇನ್ನೊಮ್ಮ ಸರ್ವೆ ಆಗಬೇಕು ಅದಕ್ಕಾಗಿ ಇವತ್ತು ನಾವು ಚಲವಾಗಿ ಒಂದು ಬಲೆಯ ಜಾತಿಗೆ ಸಂಬಂಧಪಟ್ಟಂಥ ಜಾತಿ ಅದು ಈಗ ಬಲೆಯ ಏನು ಇವತ್ತು ಸಂಬಂಧಿತ ಜಾತಿಯಲ್ಲಿ ಸರ್ವೆ ಹಾಕೊಂಡ್ರೆ ಸುಮಾರು ಏಳು ಲಕ್ಷಕ್ಕ ಏಳುವರೆ ಎಂಟು ಲಕ್ಷ ನಾವಿನ್ನ ಮತ್ತೆ ಹೆಚ್ಚಿಗೆ ಇತ್ತು ಇವತ್ತು ಇಪ್ಪತ್ನಾಲ್ಕು ಲಕ್ಷ ನಮಗೆ ಹೋಗ್ತಾ ಇದ್ದಾರೆ ಇಪ್ಪತ್ತೇಳು ಲಕ್ಷ ಮಾದಿಗ ಸಂಬಂಧಿತ ಜಾತಿ ತೋರ್ತಾರೆ ಆದರೆ ಇವತ್ತು ನಮ್ಮ ವಲಯ ಸಂಬಂಧಿತ ಜಾತಿನೇ ಇಪ್ಪತ್ತೆಂಟು ಲಕ್ಷ ಇಪ್ಪತ್ತೊಂಬತ್ತು ಲಕ್ಷ ಸರಿಗೆ ನಾವು ಇವತ್ತು ಅವರು ಅಂಕಿಅಂಶ ಪ್ರಕಾರ ಇದ್ದೆವು ಆದರೂ ಕೂಡ ಈ ಒಂದು ವಲಯ ಸಂಬಂಧಿತ ಜಾತಿಯಲ್ಲಿ ಮತ್ತೆ ಒಡಕು ಉಂಟು ಮಾಡಿ ನಮಗೆ ಏನು ಐದು ಪರ್ಸೆಂಟೇಜ್ ಇವತ್ತು ನೀಡೋಂಥ ಶಿಫಾರಸ್ ಆಗ್ಯದ ಅದು ನಾವು ಖಂಡಿಸ್ತೇವೆ ಅದಕ್ಕೆ ವಿರೋಧಿಸಿ ನಾವು ಹನ್ನೆರಡನೇ ತಾರೀಕಿಗೆ ಬೀದರ್ನಲ್ಲಿ ಒಂದು ಬೃಹತ್ ವಲಯ ಸಂಬಂಧಿತ ಜಾತಿಗಳ ಒಂದು ಸಮಾವೇಶ ಹೋರಾಟವನ್ನು ಮಾಡ್ತಾ ಮಾಡ್ತಾಯಿದ್ದೆವು ಅದಕ್ಕಾಗಿ ಬೀದರ್ನ ಜಿಲ್ಲೆಯ ಎಲ್ಲ ವಲಯ ಸಂಬಂಧಿತ ಜಾತಿಗಳು ಜನಸಂಖ್ಯೆಗಳು ಗೊತ್ತ ಹನ್ನೆರಡನೇ ತಾರೀಕಿಗೆ ಬೀದರ್ ಬರಬೇಕು ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ಭವನದಿಂದ ಒಂದು ಪ್ರೊಸೆಷನ್ ನಡೀತದೆ ಆ ಅಲ್ಲಿ ಎಲ್ಲರೂ ಭಾಗಿಯಾಗಬೇಕಂತ ಈ ಒಂದು ಮಾಧ್ಯಮ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿಸ್ತೇನೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಒಳಮೀಸಲಿ ಸಂಬಂಧಪಟ್ಟಂಗಿತ್ತು ಅವರು ವಿಶೇಷವಾಗಿ ಒಲಿಯ ಸಮುದಾಯವನ್ನು ಇವತ್ತು ವೈಯಕ್ತಿಕವಾಗಿ ಅನ್ಯಾಯ ಮಾಡಿ ನಮಗೆ ಮರಣ ಶಾಸನವನ್ನು ಬರೆದಿಟ್ಟಿದ್ದಾರೆ ಅವರೇನು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ ಆ ವರದಿಯನ್ನು ನಾವು ಹೊಲಿಯ ಸಮುದಾಯ ಬಲುಗೆ ಸಮುದಾಯ ನಾವು ಯಾರೂ ಒಪ್ಪೋದಿಲ್ಲ ಅದನ್ನು ತಿರಸ್ಕಾರ ಮಾಡ್ತೀವಿ ಅಂತೇಳಿ ಪ್ರಪ್ರಥಮವಾಗಿ ಹೇಳ್ತೀವಿ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ತೆಳ್ದಿರ್ತಕ್ಕಂಥ ಮಹಾರ್ ಮತ್ತು ಹೊಲಿಯ ಚಲುವುದು ಒಂದೇ ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಏನು ಮೀಸಲಾತಿ ಕೊಟ್ರೆ ಅವ್ರದ್ದೇ ಒಂದು ಸಮುದಾಯವನ್ನು ಇವತ್ತು ಸಂವಿಧಾನಬದ್ಧವಾಗಿ ಯಾವುದೋ ಒಂದು ಮೂಲಕ ಇವರನ್ನು ಈ ಸಮುದಾಯವನ್ನು ದೂರಿಡಬೇಕು ಇವರನ್ನ ಅನ್ಯಾಯ ಮಾಡಬೇಕಂತೇಳಿ ವಿಶೇಷವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ನಾವು ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋನ್ ದಾಸ್ ವರದಿಯನ್ನು ಒಪ್ಪೋದಿಲ್ಲ ಏನಾದರೂ ರಾಜ್ಯ ಸರ್ಕಾರ ಇದನ್ನು ಜಾರಿಗೆ ತಂದರೆ ನಾವು ಯಾರು ಕೂಡ ಬಲಗೈ ಜಾತಿ ಸಮುದ್ರದವ್ರ ಸುಮುಲು ಕೂಡೋದಿಲ್ಲ ಇದು ನಾವೆಲ್ಲರೂ ಸಾವಿರಾರು ಜನ ಸೈಲಕ್ಕೂ ರೆಡಿ ಎಲ್ಲದಕ್ಕೂ ರೆಡಿ ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಮೀಸಲಾತಿ ಬಿಟ್ಟರೆ ನಮಗೆ ಬೇರೆದು ಯಾವುದೂ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನಸ್ಸು ಮಾಡಿದ್ರು ಹೊಲೆಯಗಾ ಮಾತ್ರ ಬರ್ಕೋಬೋದಾಗಿತ್ತು ಅವ್ರು ಎಲ್ಲರಿಗೆ ಮೀಸಲಾತಿ ಕೊಟ್ಟಿದ್ದಾರೆ ಆದ್ರೂ ಹೋರಾಟ ಮಾಡೋಕ ಅವ್ರ ಮೇಲೆ ಅವಮಾನ ಆದಾಗ ಅವ್ರ ಮೇಲೆ ಪ್ರತಿಯೊಂದು ತಾರತಮ್ಯ ಆದಾಗ ನಾವು ಹೊಲೆಯರ್ ಮಾತ್ರ ಮುಂದೆ ಬರ್ತೀವಿ ಕೆಲವೊಬ್ರು ಮಾದಿಗರು ಬರ್ತಾರೆ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀವಿ ಬಟ್ ಇವತ್ತು ಉದ್ದೇಶಪೂರ್ವಕವಾಗಿ ಹೊಲೆಯ ಸಮುದಾಯವನ್ನು ಮೀಸಲಾತಿಯಿಂದ ದೂರಿಡುವಂಥ ಕೆಲಸ ಇವತ್ತು ನಾಗಮೋನ್ ಅವ್ರು ಮಾಡಿದಾರೆ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್ರೆ ಏನಾದರೂ ಇದು ಜಾರಿ ತಂದ್ರೆ ನಾವು ಬಲಗೈ ಸಮುದಾಯ ಹೊಲೆಯ ಸಮುದಾಯ ಯಾವತ್ತಿಗೂ ನಿಮ್ಗೆ ನೀವು ಏನಾದರೂ ಅದು ಜಾರಿ ಮಾಡಿದ್ರೆ ಸಂವಿಧಾನ ವಿರೋಧಿ ಆಗಿರ್ತೀರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಆಗಿರ್ತೀರಿ ಹೊಲೆಯ ಸಮುದಾಯದ ವಿರೋಧಿ ಆಗ್ತದೆ ಅಂತೇಳಿ ನಾವು ಘಂಟಾ ಘೋಷವಾಗಿ ನಿಮ್ಮ ವಿರುದ್ಧ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಯಾವುದೇ ಕಾರಣಕ್ಕೂ ಹದಿನಾರನೇ ತಾರೀಕಿಗೆ ಕ್ಯಾಬಿನೆಟ್ನಲ್ಲಿ ಇದನ್ನು ಜಾರಿ ತರಬಾರ್ದು ಇದು ಚರ್ಚೆಗೆ ಬಿಡಬೇಕು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಸಮುದಾಯದ ಹೊಲೆಯ ಸಮುದಾಯದ ಸರ್ವೇನೇ ಆಗಿಲ್ಲ ಸಮೀಕ್ಷೆನೇ ಆಗಿಲ್ಲ ನಾವು ಟೋಟಲ್ ನಾವು ಎಂಟರಿಂದ ಒಂಬತ್ತು ಮೀಸಲಾತಿ ಪಾಯಿಂಟ್ ಪರ್ಸೆಂಟೇಜ್ ನಮಗೆ ಬರಬೇಕು ಇವತ್ತು ಅನ್ಯಾಯ ಮಾಡ್ತಾ ನಾವು ಯಾವ ರೀತಿ ನೀವು ಅನ್ಯಾಯ ಮಾಡಿದ್ರಿ ಅಂದಾಜ್ ಮೇಲೆ ಹೆಂಗೆ ಮಾಡಿದ್ರಿ ನೈನ್ಟೀನ್ ಫೋರ್ಟಿ ಸೆವೆನ್ ನೈನ್ಟೀನ್ ಫಿಫ್ಟಿ ಒನ್ ಹಿಡಿದು ಮೀಸಲಾತಿ ಇಲ್ದ ಕಾಲಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಿಂದ ಬಿಟ್ಟು ಯಾರ್ಯಾರ್ದು ಎಲ್ಲ ಸೇರ್ಸಿದ್ರಿ ಇದು ಅನ್ಯಾಯ ಮಾಡೋದು ಅಂತ ನಿಮ್ಗೆ ಯಾರು ನಿಮ್ ಹಿಂದಿದ್ದಾರೋ ಯಾವ ರೀತಿ ನೀವು ಯಾವ ಸರ್ಕಾರಕ್ಕೆ ಒಳಪಟ್ಟು ನೀವು ನಮ್ಗೆ ಅನ್ಯಾಯ ಮಾಡ್ತಾ ಇದ್ರೆ ಗೊತ್ತಿಲ್ಲ ಬಟ್ ನಾವು ಯಾವತ್ತಿಗೂ ನಿಮಗೆ ಕ್ಷಮಿಸಲು ಸಾಧ್ಯ ಇಲ್ಲ ಅಂತ ಹೇಳಿ ನೆಟ್ಟಿನಲ್ಲಿ ಹೇಳ್ತೀನಿ ಮಹೇಶ್ ದೊಡ್ಡಾಳ್ಕರ್ ರಾಜ್ಯಾಧ್ಯಕ್ಷರು ಆರ್ ಪಿ ಅಂಬೇಡ್ಕರ್ ಪಕ್ಷ ಹನ್ನೆರಡನೇ ತಾರೀಕಿಗೆ ಬೀದರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬರಬೇಕು ಹನ್ನೊಂದು ಗಂಟೆ ಹನ್ನೆರಡನೇ ತಾರೀಕಿಗೆ ಇಡೀ ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ಬೃಹತ್ವಾದಂತಹ ಹೋರಾಟ ಬೀದರಿಂದ ಪ್ರಾರಂಭ ಮಾಡ್ತಾ ಇದೀವಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಮುಖಂಡರಾಗಿರ್ಬೋದು ಸಂಘ ಸಂಸ್ಥೆ ಮುಖಂಡರಾಗಿರ್ಬೋದು ಹೊಲೆಯ ಸಮುದಾಯದಲ್ಲಿ ಹುಟ್ಟಿರುವಂತಹ ಪ್ರತಿಯೊಂದು ಮಗು ಹಿಡ್ಕೊಂಡು ತಾಯಿಯಂದ್ರು ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯಾದ್ರು ಯುವಕರು ಮಹಿಳೆಯರು ಪ್ರತಿಯೊಬ್ರು ಬರಬೇಕಂತೇಳಿ ನಾನು ಮನವಿ ಮಾಡ್ಕೊತೀನಿ ಜೈ ಭೀಮ್ ನಮ್ಮ ಬುದ್ಧಾಯ್ ಜೈ ಮನ್ನಷ್ಟೇ ಒಳ ಮೀಸಲಾತಿ ಚರ್ಚೆಯಲ್ಲಿ ಇವತ್ತು ಮುಖ್ಯಮಂತ್ರಿಯವರು ಮೀಟಿಂಗ್ ಮಾಡಿದಾಗ ಇವತ್ತು ಒಳ ಮೀಸಲಾತಿಯಲ್ಲಿ ಇವತ್ತು ಬಲಗೈ ಸಮಾಜಕ್ಕೆ ಇವತ್ತು ಹೊಲೆಯ ಮಹಾ ಒಕ್ಕೂಟ ನಮ್ಮ ಬೀದರ್ನೆಲ್ಲ ಸಭೆಯಲ್ಲಿ ಇವತ್ತು ಚರ್ಚೆ ಮಾಡಿದ್ದೀವಿ ಇವತ್ತು ನಾವು ನೋಡ್ತಾ ಇದ್ದೀವಿ ಇವತ್ತು ಛಲವಾದಿ ಸಮಾಜ ಭಾಳ ದೊಡ್ಡ ಸಮಾಜ ಇದೆ ನಮ್ಮ ಸಮಾಜ ನಮ್ಮ ಹೊಲೆಯ ಸಮಾಜದಲ್ಲಿ ಇರ್ತದೆ ಅದು ಅದನ್ನು ಹೊರಗಡೆ ಇಟ್ಟು ಇವತ್ತು ನಮ್ಮದು ಸಮಾಜಕ್ಕೆ ಇವತ್ತು ಐದು ಪರ್ಸೆಂಟ್ ಕೊಡಬೇಕಂತೇಳಿ ಏನು ಇವತ್ತು ನಡೀತಾ ಇದೆ ಚರ್ಚೆ ಅದನ್ನು ನಾವು ಬೀದರ್ ಜಿಲ್ಲೆಯಿಂದ ಪ್ರಪ್ರಥಮವಾಗಿ ಬೀದರ್ ಜಿಲ್ಲೆಯಿಂದ ಅದಕ್ಕೆ ನಾವು ತಿರಸ್ಕರಿಸ್ತೀವಿ ಯಾಕಂದರೆ ಇವತ್ತು ಈ ಒಂದು ದೊಡ್ಡ ಅನ್ಯಾಯ ಆಗ್ತಾ ಇದೆ ನಮ್ಮ ಸಮಾಜಕ್ಕೆ ಇದು ನೋಡ್ತಾ ಇದ್ದೀವಿ ಯಾಕಂದರೆ ಇವತ್ತು ನಾವು ನಾವು ಯಾರದು ವಿರುದ್ಧ ಮಾಡ್ತಾ ಇಲ್ಲ ಬಟ್ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗದೆ ನಾವು ಸುಮ್ಮನೆ ಕೂಡಂಗಿಲ್ಲ ನಾವು ಅದಕ್ಕೋಸ್ಕರ ಇವತ್ತು ಹನ್ನೆರಡನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ಬೀದರ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು ಸರ್ಕಾರಕ್ಕೆ ಒಂದು ಮನವರಿಕೆ ಏನು ಮಾಡ್ಕೊಳ್ಬೇಕಂದ್ರೆ ಇವತ್ತು ಅದು ಏನು ವರದಿ ಬಂದಿದೆ ಆ ವರದಿಯಲ್ಲಿ ಸ್ವಲ್ಪ ಲೋಪದ್ದೇಶಗೊಳಗಿದೆ ಆ ವರದಿಯಲ್ಲಿ ಇವತ್ತು ಬಹಳಷ್ಟು ಜನ ಇವತ್ತು ಇವತ್ತು ಸರ್ವೇನು ಮಾಡಿದ್ದಾರೆ ಅದರಲ್ಲಿ ಇನ್ನೂ ಬಹಳಷ್ಟು ಲೋಪದೇಶ ಕಂಡು ಬರ್ತಾ ಇದೆ ಬಹಳಷ್ಟು ಟೆಕ್ನಿಕಲ್ ಇಶ್ಯೂ ಇದ್ದು ಆ ಸರ್ವೆ ಮಾಡೋ ಹೊತ್ತಿನಲ್ಲಿ ಆ ವರದಿಯನ್ನು ಹೋಲ್ಡ್ ಮಾಡಿ ಸಲ ಇದೊಂದು ಸರ್ವೆ ಮಾಡಬೇಕು ಸರ್ವೆ ಮಾಡಿ ಇದನ್ನು ಕರೆಕ್ಟ್ ಆಗಿ ನಮ್ಮ ಜನರಿಗೆ ಅನ್ಯಾಯ ಆಗಲ್ದಂಗ ಹೊಲೆಯ ಸಮಾಜ ಎಲ್ಲ ನಮ್ಮ ಹಣತಂಬರಿಗೆ ನಮ್ಮ ಮುಂದಿನ ನಮ್ಮ ಪೀಳಿಗೆಗೆ ಅನ್ಯಾಯ ಆಗಲ್ದಂಗೆ ಸರ್ಕಾರ ಮತ್ತೊಂದು ಮುತುವರ್ಜಿ ವಹಿಸಿ ಸಲ ಸರ್ವೆ ಮಾಡಿ ಕರೆಕ್ಟ್ ಆಗಿ ರಿಪೋರ್ಟ್ ಕೊಡಬೇಕು ಅದೇ ರೀತಿ ಈ ರೀತಿ ಆಗ್ಲಿಲ್ಲ ಅಂದ್ರೆ ಯಾಕಂದ್ರೆ ನಮ್ ಜನರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ ಇವತ್ತು ನಮ್ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಬಹಳಷ್ಟು ಶ್ರಮ ಕೊಟ್ಟು ಇವತ್ತು ನಾವು ಇವತ್ತು ರಿಸರ್ವೇಶನ್ ಪಡ್ಕೊಂಡಿದ್ದೆವು ಇವತ್ತು ರಿಸರ್ವೇಶನ್ ನಮ್ಮೆದ್ರೆ ನಮ್ ಕಣ್ಣೆದ್ರೆ ಹೋಗ್ತಾ ಇದ್ರೆ ನಾವು ಸುಮ್ಮನೆ ಆಗಲ್ಲ ಇದನ್ನು ದಯಮಾಡಿ ರಾಜ್ಯ ಸರ್ಕಾರ ಕೂಡಲೇ ಪರಿಶೀಲನೆ ಮಾಡಿ ಇದನ್ನು ತಿರಸ್ಕರಿಸಿ ಮತ್ತೊಂದ್ಸಲ ಸರ್ವೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ ಎಲ್ಲ ನಮ್ಮ ಒಕ್ಕೂಟದ ಪ್ರಮುಖರೇ ಈಗಾಗಲೇ ಬೌದ್ಧವರು ಮಾತಾಡಿದ್ದಾರೆ ಬಾಗೇಶ್ವರ್ ಮಾತಾಡಿದ್ದಾರೆ ನಮ್ಮ ಎಲ್ಲ ಮುಖಂಡರು ಮಾತಾಡಿದ್ದಾರೆ ಇದಕ್ಕಿಂತ ಪೂರ್ವದಲ್ಲಿ ನಾಗಮನ್ ದೋಸ್ ಅವರ ಸನ್ಮಾನ ಸಂದರ್ಭದಲ್ಲಿ ಸಹಿತ ಅವರು ಕೆಲವೊಂದು ಸಂಶಾಸ್ಪದ ಇರ್ತಕ್ಕಂಥ ಮಾತುಗಳನ್ನು ಆಡಿದರು ಅವತ್ತು ಇವತ್ತು ಎರಡು ಚಮಚ ನೀವು ಊಟ ಮಾಡಿರಿ ಒಂದು ಚಮಚ ಅವ್ರಿಗೆ ಕಡಿಮೆ ಬಿದ್ದಿತ್ತು ಅವರಿಗೆ ಈ ಸಲ ಎರಡು ಚಮಚ ಕೊಡಬೇಕು ಅಂತಕ್ಕಂಥದ್ದೇನು ಅನಿಸಿಕೆ ಇತ್ತು ಆ ಸಂದರ್ಭದಲ್ಲೇ ನಾವೆಲ್ಲ ವಿರೋಧ ಮಾಡ್ತೀವಿ ತದನಂತರ ಅನೇಕ ನಮ್ಮ ನಾಯಕರು ಅದ್ರ ಬಗ್ಗೆ ಚಿಂತನೆ ಮಾಡಿ ಅವರು ಮನವರಿಕೆ ಮಾಡಿದರು ಆದರೂ ಸಹ ಆ ಬೇರೆ ಬೇರೆ ಆ ಎಡಗೈ ಗುಂಪಿನ ನಾಯಕರ ಮಾತು ಕಳ್ಕೊಂಡು ನಾಗಮದಾಸ್ ಅವರು ನಮ್ಮನ್ನು ಒಂದು ಬೇರೆ ರೀತಿಯಿಂದೆಲ್ಲ ಒಳ ಒಳಂಬಿಸಲಕ್ಕೆ ಹನ್ನೆ ಮಾಡಿದ್ದಾರೆ ಹಾಗಾಗಿ ನಮ್ಮ ವಿಚಾರ ಏನಂತಂದರೆ ಒಂದು ಅವರು ಒತ್ತಡಕ್ಕೆ ಒಳಪಟ್ಟಿದರೆ ಅವ್ರು ದಯವಿಟ್ಟು ಅವ್ರಿಗೆ ರಾಜೀನಾಮೆ ಕೊಡಬೇಕು ಬದಲಾವಣೆ ಕರ್ನಾಟಕ ಸರ್ಕಾರದವರು ನಿನ್ನೆ ತಾನೇ ಮಾದೇವಪ್ಪ ಸಾಹೇಬರು ಮತ್ತು ಪ್ರಿಯಾಂಕಾ ಅವರು ಮತ್ತು ಪರಮೇಶ್ವರರು ಸಹ ಇದ್ರ ಬಗ್ಗೆ ವಿರೋಧ ಮಾಡಿದ್ದಾರೆ ಎನ್ನೆ ಕ್ಯಾಬಿನೆಟ್ನಲ್ಲಿ ಇದನ್ನು ಇನ್ನೂ ಚಿಂತನೆ ಮಾಡಬೇಕಂತಕ್ಕಂಥ ಅವಕಾಶ ಸಹ ಮುಖ್ಯಮಂತ್ರಿಯವರು ಕೊಟ್ಟಿದ್ದಾರೆ ಇಲ್ಲಿ ಈಗಾಗಲೇ ಹೇಳಿದ ಪ್ರಕಾರ ಅವು ಚಲುವಾದಿ ಮತ್ತು ನಮ್ಮ ಬಲಾಯಿಗುಂಪಿನವರು ಎಲ್ಲ ಒಟ್ಟಿಗೆ ಸೇರಿದರೆ ಎಲ್ಲಕ್ಕಿಂತ ಹೆಚ್ಚಿಗೆ ಸಂಖ್ಯೆ ನಮ್ಮದಾಗ್ತದೆ ನಮ್ಮದು ಪ್ರತಿಶತ ಹೆಚ್ಚಾಗ್ತದೆ ಆದರೆ ಅವರು ಏನು ಮಾಡಿದ್ದಾರೆ ಅಂತಂದರೆ ಪ್ರತ್ಯೇಕ ಮಾಡಿ ನಮ್ಮ ಸಂಖ್ಯೆ ಕಡಿಮೆ ಮಾಡಿ ನಮಗೆ ಐದು ಪರ್ಸೆಂಟ್ ಕೊಟ್ಟಿದ್ದು ಇದು ತಪ್ಪಾಗಿರ್ತದೆ ಅದು ಯಾವ ಒತ್ತಡಕ್ಕಾಗಿ ನಾಗಮೋಧನ್ ಸರ್ ಕೊಟ್ಟಿದ್ದರು ಗೊತ್ತಾಗ್ತಾ ಇಲ್ಲ ಆದರೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇದೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಮಾಡಬೇಕು ಹೋರಾಟ ಮಾಡಬೇಕಾಗಿದೆ ನಮ್ಮ ಬಲಗೈಯದೋ ಎಷ್ಟು ಒಕ್ಕಡ್ದವರು ಇದ್ದೇವು ನಾವೆಲ್ಲರೂ ಅವ್ರೇ ಹೇಗೆ ಎಲ್ಲ ಒಕ್ಕದ್ದವರೆಲ್ಲ ಒಂದು ಕಡೆ ಬೇರೆ ಬೇರೆ ಇದ್ದರೂ ಸಹ ಒಕ್ಕಟ್ಟಾಗಿ ಏನು ಸುಮಾರು ಒಂದು ತಿಂಗಳು ಎರಡು ತಿಂಗಳಿಗೆ ಹೋರಾಟ ಮಾಡ್ತಾ ಇದ್ದಾರಲ್ಲೋ ಆಗ ನಾವೆಲ್ಲರೂ ಬದಿಗೊತ್ತಿ ಏನು ಭೀ ನಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ಸಹ ವೈಯಕ್ತಿಕ ಇದ್ದರೂ ಸಹ ನಾವು ಈ ಸಂದರ್ಭದಲ್ಲಿ ಹೋರಾಟ ಮಾಡ್ತಕ್ಕಂ ಭಾಳ ಅವಶ್ಯಕತೆ ಇದೆ ಅದಕ್ಕಾಗಿ ಇನ್ನೊಂದು ವಿಚಾರ ಹೇಳಬೇಕಾಗಿದೆ ಇವರು ಇಪ್ಪತ್ತೇಳು ಲಕ್ಷ ಅವರಿದ್ದ ಮೇಲೆ ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ ಜನ ಯಾಕಡೆ ಹೋದರು ಅವರು ಪ್ರತಿಯೊಂದು ಓಣಿಗೆ ಚರ್ಚ್ ಇವೆ ಪ್ರತಿ ಸಮುದಾಯದಲ್ಲಿ ಐವತ್ತು ಪ್ರತಿಶತಕ್ಕಿಂತ ಹೆಚ್ಚಿಗೆ ಕ್ರಿಶ್ಚಿಯನ್ ಸಮುದಾಯ ಇದ್ದಾರೆ ಅವ್ರು ಎಲ್ಲಿಗೆ ಹೋದರು ಇವತ್ತು ಹನ್ನೊಂದು ಲಕ್ಷ ಕ್ರಿಶ್ಚಿಯನ್ ಅಂತ ಸರ್ಕಾರದಲ್ಲಿದೆ ನಲ್ವತ್ತು ಲಕ್ಷ ನಮ್ಮ ಸಂಖ್ಯೆ ತಿಳ್ಕೊಂಡು ಇವತ್ತು ಅವರು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಮಂಡಳಿ ಮಾಡ್ಕೊಂಡಿದ್ದಾರೆ ಅವರು ಎಲ್ಲಿಗೆ ಹೋಗ್ತಾರೆ ಮತ್ತು ಆಮೇಲೆ ನಮ್ಮ ಚಲುವಾಗಿ ಅಂದರೆ ಬಲಗಾಯ ಗುಂಪಿನವ್ರು ಅವ್ರಿಗೆ ಪ್ರತ್ಯೇಕ ಮಾಡ್ತಕ್ಕಂಥ ತಪ್ಪಿದೆ ಹಾಗಾಗಿ ಇದ್ರ ಬಗ್ಗೆ ನಾವು ತೀವ್ರವಾಗಿ ಹೋರಾಟ ಮಾಡಬೇಕಾಗಿದೆ ನಾವೆಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡಬೇಕಾಗಿದೆ ಈಗಾಗಲೇ ಸರ್ ಹೇಳಿದ ಪ್ರಕಾರ ಅವ್ರ ನೇತೃತ್ವ ನೇತೃತ್ವದಲ್ಲಿ ಎಲ್ಲ ಒಕ್ಕು ಕೂತ್ಕೊಂಡು ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ನಾವು ಮುಂದಿಟ್ಕೊಂಡು ಬೀದರ್ನಲ್ಲೇ ಈ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಒಕ್ಕಟ್ಟಾಗಿ ಹನ್ನೆರಡನೇ ತಾರೀಖಿಗೆ ನಾವೆಲ್ಲ ಸೇರ್ಬೇಕಾಗಿದೆ ಇದಕ್ಕೆ ಇದ್ದರೆ ನಂತರ ಸಹಿತ ಮತ್ತು ನಾವೊಂದು ಚ ಒಂದು ಒಂದು ಕಡೆ ಸೇರ್ಕೊಂಡು ಚರ್ಚೆ ಮಾಡಿ ಮತ್ತೆ ರೂಪರೇಷೆ ತಯಾರು ಮಾಡ್ತೇವೆ ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ವಿಧಾನಶಿಲ್ಪ ಡಾಕ್ಟರ್ ಬಾಬಾ ಸಾಹೇಬ್ರವ್ರಿಗೆ ಸಂಕಟ್ಟಗಳಿಗೆ ಹೊಲಗೆ ಸಂಬಂಧಿತ ಜಾತಿಗಳಿಗೆ ಬಾಲ್ಯ ಸಮಾಜದ ಸಂಬಂಧಿತ ಜಾತಿಗಳ ಒಕ್ಕೂಟಕ್ಕೆ